ನಾವು ಹೀಗೆ ಇದು ವರ್ಷಕ್ಕೊಮ್ಮೆ ಅಪ್ಪ ಕ್ಲೀನ್ ಮಾಡ್ತಾರೆ, ಇಲ್ಲ ವರ್ಷ.
ಮಿಷಿನಲ್ಲಿ ಕ್ಲೀನ್ ಮಾಡ್ತೇವಲ್ಲ, ಅದೇ ಥರ ಆಗಿದೆ ಈಗ.
ಎರಡು ಸಾಕಲ್ಲ ಗನ್ನ? Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮೊನ್ನೆ ಪೂಜಕ್ಕಂದು ಮದುವೆದು ವ್ಲಾಗ್ ನಾನು ಎರಡು ಸಲ ಅಪ್ಲೋಡ್ ಮಾಡಬೇಕಾಗಿ ಬಂತು. ಏನಂತ ಹೇಳಿದರೆ, ಕೆಲವರಿಗೆಲ್ಲ ಅದು ನಾನು ಮಾತಾಡ್ತಿರೋದು ಸ್ಪ್ಯಾನಿಷಲ್ಲಿ ಅಥವಾ ಇಂಗ್ಲೀಷಲ್ಲಿ ಆ ಥರ ಏನೋ ಗ್ಲಿಚ್ ಆಗಿತ್ತು ನನ್ನ ಯೂಟ್ಯೂಬಲ್ಲಿ. ಹಾಗೆ ಅದನ್ನು ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದೆ. ಆದರೆ ಕೆಲವರಿಗೆಲ್ಲ ಸರಿ ಕೇಳಿಸ್ತಿತ್ತು ಅಂತ ನನ್ನ ಅಕ್ಕನವರೆಲ್ಲ ಹಾಗೆ ಹೇಳಿದರು. ಆದರೆ ಗಣಿಗೆ ಕಾಲ್ ಮಾಡಿ ಕೇಳುವಾಗ ಅವ್ರು ಹೇಳಿದರು ಅದೇನೋ ಬೇರೆ ಥರ ಲ್ಯಾಂಗ್ವೇಜಲ್ಲಿ ಕೇಳ್ತಾ ಉಂಟು ಅಂತ. ಕೆಲವರೆಲ್ಲ ಕಮೆಂಟ್ ಕೂಡ ಹಾಕಿದರು. ಮತ್ತು ಅದನ್ನು ಡಿಲೀಟ್ ಮಾಡಿದೆ. ಮತ್ತು ಲ್ಯಾಂಗ್ವೇಜ್ ಎಲ್ಲ ಸರಿ ಇಲ್ಲ ಅಂತ ಹೇಳಿದರು. ಮತ್ತು ಅದು ಲೈಫ್ ಟೈಮ್ ಇರ್ತೇನಲ್ಲ ನಾನು ವೀಡಿಯೋವನ್ನು, ಮತ್ತೆ ನೋಡುವಾಗ ಅದು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ಮತ್ತೆ ಅದನ್ನು ಡಿಲೀಟ್ ಮಾಡಿ ಮತ್ತೆ ನಿನ್ನೆ ಪುನಃ ಎಡಿಟ್ ಎಲ್ಲ ಮಾಡಿ ಸೇವ್ ಮಾಡಿ ಅಪ್ಲೋಡ್ ಮಾಡಿದ್ದು. ಈಗ ಸರಿ ಆಯಿತು ಅಂತ ಹೇಳಿ ಹಾಕಿದೆ. ಹಾಗೆ ಇಲ್ಲ ಅಂತ ಹೇಳಿದರೆ ಡೈಲಿ ವ್ಲಾಗ್ ಬರ್ತಿತ್ತು. ಅದಕ್ಕೆ ನಾನು ನಿನ್ನೆ ವ್ಲಾಗ್ ಮಾಡಲಿಲ್ಲ. ಹಾಗೆ ಇವತ್ತು ಸಂಡೇ, ಗಣಿಯವರಿಗೆ ರಜೆ ಉಂಟು. ಆದರೆ ಸಹ ನಮಗೆ ಸಂಡೇ ಅಂತೇಳಿ ಒಂದು ಅಪ್ಪ ಕೆಲಸ ವಹಿಸಿಟ್ಟಿದ್ದಾರೆ. ಅದೇನು ಅಂತ ಮತ್ತೆ ಹೇಳ್ತೇನೆ ನಾನು. ಹೋಗುವ ಇವಾಗ. Hi, good morning Shambhu. Hi. ಒಳ್ಳೆ ಉಂಟಲ್ಲ ಪೇಟೆ ಗುಲಾಬಿ ಅದು.
ಇಲ್ಲಿಂದ ನೋಡು, ಬಂದಿದೆ ರಿಟರ್ನ್.
ಒಂದೊಳ್ಳೆ ಮೊಗ್ಗು ಬಂದಿದೆ ಕೊಳ್ಳಿ ಸಹ ರೆಡ್. ಪುದೀನ ನೋಡಿ, ಪುದೀನ ಫ್ರೆಶ್ ಉಂಟು. ಇದು ಪುದೀನ ಬಳ್ಳಿ ಬಳ್ಳಿ ಹೋಗುದು. ಈ ಕೋಳಿ ಇಲ್ಲಿ ಬಂದಿದೆ, ಅಲ್ಲಿಂದ ಇಲ್ಲಿಗೆ ಬಂದಿದೆ.
ಮೆಲ್ಲ ಮೆಲ್ಲ, ಅದು ಕೊಂಬು ಶಾರ್ಪ್ ಉಂಟು ಅವಳದು. ಮೊನ್ನೆ ಒಂದ್ಸಲಿ ತಾಗಿ ಕಪ್ಪಾಗಿದೆ ಕೈ ನಂದು.
ಅವಳೇ ಈಗ ಒಡ್ಡಿಸ್ಕೊ.
ಹಾಂ, ಅದು ಅವಳಿಗೆ ತುರ್ಸುದು ಹಾಗೆ ಹತ್ರ ಹತ್ರ ಬಂದು ಕೈಗೆ ತಾಗಿಸ್ತಾಳೆ, ಅದು ನಮಗೆ ನೋವಾಗ್ತದೆ. ಇನ್ನು ನನ್ನ ಹತ್ರ ಬಂದು ಜುಬ್ಬಮ್ಮ ಗೊಂಡೆ ಹಣ್ಣು ಬಿಡಲಿಲ್ಲ ಅಂತನಾ? ಆಯಿತು, ಹಣ್ಣುಗೆ ರಜೆ. ಹಾಂ, ಅದು ಇಷ್ಟು ಮೇಯ್ದ್ರೆ ಆಯಿತು ನಮಗಿವತ್ತಪ್ಪ. ಬೇಲಿ ಸುತ್ತಕ್ಕೆ ಕಳೆನಾಶಕ ಬಿಡಲಿಕ್ಕೆ ಹೇಳಿದ್ದಾರೆ, ಅಂದರೆ ಕರೆಂಟ್ ಪಾಸ್ ಆಗೋದಿಲ್ಲ ಅಂತೇಳಿ. ಅದಕ್ಕೀಗ ಇವಳನ್ನು ಇಲ್ಲೇ ಕಟ್ಟಿದ್ದು, ಇದು ಸೈಡಲ್ಲಿರೋದು ಹುಲ್ಲು ಮೇಯ್ಲಿ ಅಂತ, ವೇಸ್ಟ್ ಆಗ್ತದಲ್ಲ. ನಾವೊಂದು ಇದು ಸಬ್ಬಳ ತಗೊಂಡು ಬಂದದ್ದು ಕಟ್ಟಲಿಕ್ಕೆ, ಸಬ್ಬಳ. ವ್ಲಾಗ್ ಮಾಡಲಿಲ್ಲಲ್ಲ ನಾನು, ತೋಟ ಕ್ಲೀನಿಂಗ್ ಮಾಡ್ತಾ ಇದ್ದೆ. ಈಗ ಹೀಗಾಗಿದೆ ನೋಡಿ. ಇದು ತುಂಬ ಕಷ್ಟ ಆಯಿತು ಕ್ಲೀನಿಂಗ್ ಮಾಡಲಿಕ್ಕೆ. ಇನ್ನೊಂದು ಆ ಪೋರ್ಷನ್ ಉಂಟು ಮತ್ತು ಕೆಳಗೆ ತೋಟಕ್ಕೆ ಹೋಗಲಿಕ್ಕೆ. ನನಗೆ ಚಂದ ಮೆಷಿನಲ್ಲಿ ಕ್ಲೀನ್ ಮಾಡಿದಾಗೆ ಆಗಿದೆ ಅಂತ ಗನ್ನ ಹೇಳ್ತಾ ಇದ್ದಾರೆ. ಅಲ್ಲ ಗನ್ನ, ಹೇಗಾಗಿದೆ ಹೇಳಿ?
ಒಳ್ಳೆಯದು, ಸೂಪರ್ ಆಗಿದೆ. ಮಿಷಿನಲ್ಲಿ ಕ್ಲೀನ್ ಮಾಡ್ತೇವಲ್ಲ, ಅದೇ ಥರ ಆಗಿದೆ.
ಮತ್ತು ನೋಡಿ, ಎಂತ ಇರಲಿಲ್ಲ ಇದರಲ್ಲಿ ಹುಲ್ಲು. ಅದು ಹುಲ್ಲು ತಿನ್ನುವುದಿಲ್ಲ ದನಗಳು, ಅವರು ಆ ಕೆಳಗೆ ಹಾಕಿದ್ದು. ಸೊಪ್ಪು ತರಲಿಲ್ಲ 4 ದಿವಸದಿಂದ, ಇದೇ ಹಾಕೋದು. ಇನ್ನು ಕೆಳಗೆ ಪೋರ್ಷನ್ ಇಲ್ಲಿ ನೋಡಿ ಹುಲ್ಲು ಕಾಣ್ತಾ ಉಂಟಲ್ಲ, ಅದರದ್ದು.
ಕೆಲಸ ಮಾಡಿ ದಣಿದದಕ್ಕೆ ಒಳ್ಳೆಯ ಒಂದು ಸರ್ಬತ್ತು. ಇದು ಪುನರ್ಪುಳಿ, ಪ್ಯೂರ್ ಪುನರ್ಪುಳಿಯಿಂದ ಮಾಡಿದ್ದು. ಮತ್ತು ಇದಕ್ಕೆ ಸ್ವಲ್ಪ ಗಸಗಸೆ ಅಂತ ಹಾಕಿದ್ದು ಉಂಟು. ಕಸ್ಕಸ್ ಅಂತ ಹೇಳ್ತಾರಲ್ಲ ಅದೇ.
ಕಲರ್ ಇಲ್ಲ. ಕಲರ್ ಇಲ್ಲ.
ಕಲರ್ ಇಲ್ಲ, ಇದಂದರೆ ಪ್ಯೂರ್.
ಮನೆಯಲ್ಲೇ ಮಾಡಿದ್ದು, ಹಾಗೆ ಅದು ಅಷ್ಟು ಕಲರ್ ಇಲ್ಲ ಅಂಗಡಿಯಿಂದ ತಂದಷ್ಟು.
ಅದರಲ್ಲಿ ಕೆಮಿಕಲ್ ಹಾಕ್ತಾರೆ. ಸೂಪರ್.
ಹೀಗೆ ಮದ್ದು ಬಿಟ್ಟಾಯಿತು ಕಳೆನಾಶಕ್ಕಾಗಿ. ಈಗ ಮಧ್ಯಾಹ್ನ ಸಾಂಬಾರಿಗೆ ಇದು ಮೂರು ಬೆಳೆದಿರ್ಬೋದಾ? ಹೌದು.
ಇಲ್ಲಿ ಉಂಟಲ್ಲ.
ಅದೆಲ್ಲ ಬೆಳೆದು ಜುಂಡು ಹೋಗಿದೆ, ಅದಕ್ಕೆ ಅದನ್ನು ಅಪ್ಪ ಬಿಟ್ಟದ್ದು. ಈಗ ಕಟ್ ಮಾಡಿದಾರಲ್ಲ, ಅಲ್ಲಿಂದ ತೆಗಿಬೇಕು ಇದನ್ನು. ಗನ್ನ ಇದು ಹೀರೆಕಾಯಿ ಮತ್ತು ಬೆಂಡೆಕಾಯಿ ಹಾಕಿ ಅಂತಾರೆ ಮಿಕ್ಸ್ ಒಂದು ಪಲ್ಯ ಮಾಡುವ ಅಂತ. ಅದು ಬೇಡ ಗನ್ನ, ಅದು ಬೆಳೆದಿದೆ.
ಇದೆ ಇವಾಗ.
ಹ್ಞೂ. ಅಯ್ಯೋ, ಮೊಂಟ ಹಿಡಿಲಿಕ್ಕೆ ಬಂದದಲ್ಲ.
ಇದಾಗುದಿಲ್ಲ.
ಆಗುದಿಲ್ವಾ? ಹ್ಞೂ, ನೋವಾಗ್ತದೆ ಅಂತ ಕೊಯ್ಯುದಾ?
ಇದು.
ಹಾಂ.
ಇದಾ?
ಎರಡು ಸಾಕಲ್ಲ ಗನ್ನ? ಬೆಂಡೆಕಾಯಿ ಉಂಟಲ್ಲ. ಸಂಗ.
ಬಾವಿಯಲ್ಲಿ ಈಗ ಇದ್ದದ್ದು ಕಸ, ಕಾಡು ಗೀಡು ಎಲ್ಲ ತೆಗೆಯುವುದು ಯಾರು? ಅನುಷ ಮತ್ತು ನಾನು ಮತ್ತು ಗಣೇಶ ಎಲ್ಲ ಮೇಲೆ ಹಾಕಲಿಕ್ಕೆ.
ಶೀ, ನಾನೇ ತೆಗೆ.
ಇಲ್ಲ ಅದು.
ಬಾವಿಯಲ್ಲಿ ಹುಲ್ಲು ಸುಮಾರಾಗಿದೆ, ಇದನ್ನು ತೆಗೆಯುವುದೀಗ. ಆಯಿಲ್ ಬಂದಿದೆ ಬಾವಿಯಲ್ಲಿ ನೋಡಿ ಅಂತೆ, ಹಳದಿಯಾಗಿದೆ ನೀರು.
ಅದಕ್ಕೆ ಇದು ಸುಣ್ಣ ಹಾಕ್ಬೇಕು ಸರಿ.
ಸುಣ್ಣ ಹಾಕ್ಬೇಕಂತೆ, ಸರಿ ಆಗ್ತದೆ. ಮತ್ತು ನೀವೆಂತಾದರೂ ಮಾಡ್ತೀರಾ ಅಂತ ಹೇಳಿ. ಕೈಲಿ ಗುಲಾಬಿ ಚೆರ್ದು. ನಾನು ಹಿಡಿಲಿಕ್ಕೆ, ಏನು ಹಿಡಿಲಿಕ್ಕೆ, ಅಪ್ಪ ಹಿಡಿಲಿಕ್ಕೆ, ಗಣೇಶ್ ಅವರು ವಿಡಿಯೋ ಮಾಡಲಿಕ್ಕೆ, ಮತ್ತೆ ಕಸ ಹಿಡಿಲಿಕ್ಕೆ.
ತನಕ. ಇಷ್ಟು ಇಷ್ಟು ಕ್ಲೀನ್ ಮಾಡಿದ್ರು.
ಶಂಭುಗೆ ಹೆದರಿಕೆ ಆಯಿತು, ಬಾವಿಯಲ್ಲಿ ಎಂಥದ್ದು ಉಂಟು ಅಂತ. ಶಂಭು, ಕಾಯಿ ಶಂಭು ಆತಿಳಿ ಏಕೆ? ಇದೊಂದಷ್ಟು ದೊಡ್ಡ ಗಿಡ ಆಗಿದೆ ಅಂತಿಲ್ಲ. ಇದೆಂತ ಅಂದರೆ ಮುಂಚಿನ ಕಾಲದಲ್ಲಿ ಇದೆಲ್ಲ ಎಂತ ಅದು ಬಣ್ಣ ಇದು ತೊಳಿತಿತ್ತು.
ಮನೆ ಎಲ್ಲ.
ಮನೆಯೆಲ್ಲ ಇದರಲ್ಲಿ ತೊಳಿತಿತ್ತು, ಮರದ್ದು ಐಟಮ್ಸ್ ಎಲ್ಲ.
ಒಳ್ಳೆದಾಗ್ತದೆ.
ಅದರಲ್ಲಿ ಮುಳ್ಳು, ಮೇಲೆಗಡೆ ದಪ್ಪ ಎಲೆ ಮತ್ತು ಇದರಲ್ಲಿ ಮುಳ್ಳು ಮುಳ್ಳು ಇರ್ತದೆ. ಮತ್ತು ಒಂದು ಇದರದ್ದು ರಸ ತಾಗಿಸಿ ಮುಳ್ಳು ತೆಗಿಲಿಕ್ಕೆ ಆಗ್ತದೆ. ಕೈಯಲ್ಲಿರೋದು ತುರಿಸಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೈಗೆ ಮುಳ್ಳು, ಕಾಲಿಗೆ ಮುಳ್ಳು ತಾಗಿದರೆ ಇದರದ್ದು ಚೂರು ರಸ ತಾಗಿಸಿದರೆ.
ಅವನಿಗ ತೌಣಿಗ ಪುಡೆಗ.
ತುಣಿ ಉಂಟು.
ಪಂಪು ಉಂಟು, ಸ್ವಲ್ಪ ಜಾಗ್ರತೆ.
ಅನ್ಕೊಟಂಬ ಅಂಡಿ.
ಅದು ಬಳ್ಳಿ ಸ್ಟ್ರೈಟ್ ಉಂಟಲ್ಲ, ಅದು ಪಂಪ್.
ಒತ್ತಂಡ್ರ ಉಂಟು ಮೂಂಡು ಸೊನ್ನೆ.
ಆಯಿತು, ಈಗ ಇದೊಂದು ಸೈಡ್ ಕ್ಲೀನ್ ಆದರೆ ಆಯಿತು, ಎಲ್ಲ ಕ್ಲೀನ್ ಆಯಿತು. ನೀವೆಲ್ಲ ಯಾವ ಥರ ಬಾವಿಯನ್ನು ಕ್ಲೀನ್ ಮಾಡ್ತೀರಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನಾವು ಹೀಗೆ, ಇದು ವರ್ಷಕ್ಕೊಮ್ಮೆ ಅಪ್ಪ ಕ್ಲೀನ್ ಮಾಡ್ತಾರೆ, ಇಲ್ಲ ವರ್ಷಕ್ಕೆ 2 ಸಲ. ಕಳೆದ ಸಲ ಎಷ್ಟೊತ್ತಿಗೆ ಯಾವ ಕ್ಲೀನ್ ಮಾಡಿದ್ದು? ಮಳೆಗಾಲದಲ್ಲೆಲ್ಲ ಇಲ್ಲ, ಈಗ ಬೇಸಿಗೆಗಾಲ ಹತ್ತಿರ ಬರುವಾಗ ಒಮ್ಮೆ ಕ್ಲೀನ್ ಮಾಡೋದು. ಮಳೆಗಾಲದಲ್ಲಿ ಇಲ್ಲಿ ತನಕ ನೀರು ಇರ್ತದಲ್ಲ. ಈಗ ನೀವು ಹೇಳ್ಬೇಡಿ ನನಗೆ ಇದು ಪ್ರಾಯದವರನ್ನೆಲ್ಲ ಇಳಿಸಬೇಡಿ ಅಂತ, ನನ್ನ ಅಪ್ಪ ಒಂದು ಮಾತು ಕೇಳುವುದಿಲ್ಲ. ನೋಡಿ, ಇವಾಗ ಫುಲ್ ಕ್ಲೀನ್ ಆಯಿತು. ಆಗ ಹೇಗೆ ಕಾಡಿತ್ತು ನೋಡಿ, ಈಗ ಚೆಂದ ಮಾಡಿ ಕ್ಲೀನ್ ಆಯಿತು. ಬಾವಿಯಲ್ಲಿರೋದು ಕಾಡು ಹುಲ್ಲು ಎಲ್ಲ ಗಿಡ ಎಲ್ಲ ತೆಗೆದಾಯಿತು. ಅಪ್ಪ ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗಿದ್ದಾರೆ. ನಾನೀಗ ಹುಲ್ಲಿಗೆ ಹೋಗಬೇಕು. ಗಣಿಯವರಿಗೆ ಸೆಗಣಿ ನೀರು ತೆಗೆಯುವ ಕೆಲಸ ಉಂಟು. ಹಾಗಾಗಿ ಮೂವರು ಸಪ್ರೇಟ್ ಸಪ್ರೇಟ್ ಕೆಲಸಕ್ಕೆ ಹೋಗ್ತಾ ಇದ್ದೇವೆ. ನಾನು ಹುಲ್ಲಿಗೆ ಹೋಗುವಾಗ ವ್ಲಾಗ್ ಫೋನ್ ತಗೊಂಡು ಹೋಗ್ತಿಲ್ಲ, ಹಾಗಾಗಿ ಇಲ್ಲೇ ವ್ಲಾಗ್ ಮಾಡಿ ನನ್ನ ಫೋನನ್ನು ಚಾರ್ಜಿಗೆ ಇಟ್ಟು ಹೋಗಬೇಕು. ಸಂಜೆ ನಮಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕುಂಟು ದೇವರನ್ನು ನೋಡಲಿಕ್ಕೆ. ಇವಾಗ ಜಾತ್ರೆದು ಸ್ಟಾರ್ಟ್ ಆಗಿದೆ. ಅಂದರೆ ಜಾತ್ರೆ ಅಂದರೆ ಮೇಯ್ನ್ ಅಲ್ಲ, ಬಲಿ ಇದು ದೇವರದೆಲ್ಲ ಹೋಗ್ತದೆ ಅಂತ ಇವರು ಹೇಳಿದರು. ಹಾಗಾಗಿ ನೋಡಲಿಕ್ಕೆ ಹೋಗುವ ಅಂತ ಇದ್ದೇವೆ, ನೋಡುವ.
ದೇವಸ್ಥಾನಕ್ಕೆ ಹೋಗಿ ಈಗ ಮನೆಗೆ ಹೋಗ್ತಾ ಇದ್ದೇವೆ. ಊಟಕ್ಕೆ ನಿಲ್ಲಿಲ್ಲ, ಯಾಕಂದರೆ ಅಪ್ಪ ಅಲ್ಲಿ ಮನೇಲಿ ಒಬ್ಬರಲ್ಲ, ಹಾಗೆ ಅವರೊಟ್ಟಿಗೆ ಊಟ ಮಾಡುವ ಅಂತ. ಇನ್ನು ಜಾತ್ರೆ ಬರ್ತದಲ್ಲ, ಷಷ್ಠಿ ಪಂಚಮಿ, ಆವಾಗ ಊಟ ಮಾಡ್ಬೋದು ಅಂತ ಹೇಳಿ. ಮತ್ತು ತುಂಬ ರಶ್ ಕೂಡ ಉಂಟು. ಹಾಗೆ ಈಗ ದೇವರನ್ನು ಚಂದ ಹತ್ರದಿಂದ ನೋಡಿ ಸ್ವಲ್ಪ ದೇವಸ್ಥಾನದಲ್ಲಿ ಕೂತು ಈಗ ಹೊರಟಿದ್ದೇವೆ. ಭಜನೆ ಕೂಡ ಆಗ್ತಾ ಉಂಟು ಹಾಗೆ.